ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತುಂಬ ಜನ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು, ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು, ಹಾಗೆ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, P S I P C ಆಗಬೇಕು ಅಂತ ಕನಸು ಕಾಣ್ತಾ ಇದ್ರಿ. ಸೊ ಅಂಥವ್ರಿಗೆ ಇದು ಆ, ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇವಾಗ ಯಾದಗಿರಿಯಲ್ಲಿ ಜಿ ಪರಮೇಶ್ವರ್ ಅವರು ಇದ್ರ ಬಗ್ಗೆ ಆ, ಒಂದಿಷ್ಟು ಮಾತಾಡಿದ್ದಾರೆ. ಅದನ್ನು ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ ನಿಮಗೆ ಹಾಕ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಆ, ಬನ್ನಿ ಏನಂತ ಹೇಳಿದ್ದಾರೆ ಅಂತ ಆ, ನೋಡ್ಕೊಂಬರೋಣ. ಸೊ ಮೊದಲನೇದಾಗಿ ಇಲ್ಲಿ ಆರುನೂರ ಇಪ್ಪತ್ತು ಪಿ ಎಸ್ ಐ ಮತ್ತು ಎಂಟು ಎಂಟರಿಂದ ಹತ್ತು ಸಾವಿರ ಪಿ ಸಿ ಹುದ್ದೆಗಳನ್ನು ಇವಾಗ ನೇಮ ಪಿ ಸಿ ಹುದ್ದೆಗಳ ನೇಮಕಾತಿಗೆ ಹೊಸ ಅಧಿಸೂಚನೆಯನ್ನು ಆದಷ್ಟು ಬೇಗ ಹೊರಡಿಸ್ತೀವಿ ಅಂತ ಹೇಳಿಬಿಟ್ಟು ಒಂದು ಭರವಸೆ ಕೊಟ್ಟಿದ್ದಾರೆ ಜಿ ಪರಮೇಶ್ವರ್ ಅವರು. ಆ, ಇನ್ನು ಹದಿನೈದರಿಂದ ಹದಿನಾರು ಸಾವಿರ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಸದ್ಯಕ್ಕೆ ಇವಾಗ ಎಂಟರಿಂದ ಹತ್ತು ಸಾವಿರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ರಾಜ್ಯದ ಆಯಾ ಜಿಲ್ಲೆಗಳ ಎಸ್ ಪಿ ಅವರಿಗೆ ಅಧಿಕಾರವನ್ನು ನೀಡಿದ್ದೀವಿ ಅಂತ ಹೇಳಿ ಆ, ಪರಮೇಶ್ವರ್ ಅವರು ಹೇಳಿದ್ದಾರೆ. ಆ ಒಂದು ವಿಡಿಯೋ ಕ್ಲಿಪ್ನ ಇವಾಗ ನೀವು ನೋಡ್ಕೊಂಬನ್ನಿ.
ಹೊಸ ನೇಮಕಾತಿ ಈಗ ನಾವು ಸಬ್ ಇನ್ಸ್ಪೆಕ್ಟರ್ಗಳದು ಐನೂರ ನಲವತ್ತೈದು ನೆನೆಗುದಿಗೆ ಬಿದ್ದಿತ್ತು. ಅದನ್ನು ಐ ಐನೂರ ನಲವತ್ತೈದು ಅದಾದಮೇಲೆ ನಾನ್ನೂರ ಎರಡು ಅದು ನೆನೆಗುದಿ ಬಿದ್ದಿತ್ತು. ಅವೆರಡನ್ನು ಕ್ಲಿಯರ್ ಮಾಡಿದ್ದೇವೆ. ಈಗ ಐನೂರ ನಲವತ್ತೈದಕ್ಕೆ ಆದೇಶ ಆಗಿದೆ, ಎಕ್ಸೆಪ್ಟ್ ನಲವತ್ತು ಜನರಿಗೆ ಮಾತ್ರ ಈ ಭಾಗದವರಿಗೆ, ಅಂದರೆ ತ್ರೀ ಸೆವೆಂಟಿ ಒನ್ ಜೆ ಬರೋರಿಗೆ ಪೆಂಡಿಂಗ್ ಇದೆ. ಅದು ಬಿಟ್ಟು ಮಿಕ್ಕದ್ದೆಲ್ಲ ಕೊಟ್ಟಿದ್ದೇವೆ. ನಾನ್ನೂರದು ಎರಡರದ್ದು ಕೂಡ ಅದೇ ನಿಯಮದ ಅಡಿಯಲ್ಲಿ ಮಾಡಿದ್ದೇವೆ. ಅದಕ್ಕೆ ಸಿಂಧುತ್ವ ವೆರಿಫಿಕೇಷನ್ಸ್ ಹೋಗಿದೆ, ಬಂದ ತಕ್ಷಣ ಆ ಆದೇಶ ಕೊಡ್ತೇವೆ. ಇದರ ಜೊತೆಗೆ ಇನ್ನೂ ಒಂದು ಆರುನೂರು ಜನನ್ನ ರೆಕ್ರೂಟ್ ಮಾಡೋದಕ್ಕೆ ನೋಟಿಫಿಕೇಶನ್ ಮಾಡ್ತೀವಿ ಸದ್ಯದಲ್ಲೇ, ಪಿ ಎಸ್ ಐಗಳು. ಸೊ ಅದನ್ನು ಮಾಡ್ತೀವಿ, ಆಯಿತಾ. ನಮಗೆ ಸುಮಾರು ಹದಿನಾರು ಹದಿನೆಂಟು ಸಾವಿರ ಕಾನ್ಸ್ಟೇಬಲ್ಸ್ದು ಖಾಲಿ ಇದೆ. ಅದನ್ನು ಈಗ ನಾವು ಈಗಾಗಲೇ ಒಂದು ಹೆಚ್ಚು ಕಡಿಮೆ ಒಂದು ಎಂಟತ್ತು ಸಾವಿರನ ಆಯಾ ಎಸ್ ಪಿಗಳಿಗೆ ಕೊಟ್ಟಿದ್ದೇವೆ. ತಮ್ಮ ನಿಮ್ಮ ಎಸ್ ಪಿ ಅವ್ರಿಗೂ ಕೂಡ ನೀವು ರೆಕ್ರೂಟ್ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೂ ಪರ್ಮಿಷನ್ ಕೊಟ್ಟಿದ್ದೇವೆ. ಹಂತ ಹಂತವಾಗಿ ಮಾಡಿಕೊಂಡು ಆ ಆ ಏನು ಆ, ಖಾಲಿ ಇರ್ತಕ್ಕಂಥದ್ದು ಇದೆ, ಅದನ್ನು ಫಿಲಪ್ ಮಾಡ್ಕೊಳ್ತೀವಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ಕೆಲಸ ಮಾಡಬೇಕು ಅನ್ನೋರಿಗೆ ಇದೊಂದು ಸುವರ್ಣ ಅವಕಾಶ. ಆದಷ್ಟು ಬೇಗ ಅಧಿಸೂಚನೆ ಹೊರಡಿಸ್ತೀವಿ ಅಂತ ಹೇಳಿಬಿಟ್ಟು ಇವಾಗ ಪರಮೇಶ್ವರ್ ಅವರು ಆ, ಭರವಸೆ ಕೊಟ್ಟಿದ್ದಾರೆ. ಸೊ ಅದೇ ಭರವಸೆಯಲ್ಲಿ ನಾವು ಇವತ್ತಿಂದನೇ ಕುತ್ಕೊಂಡು ಓದೋದಕ್ಕೆ ಶುರು ಮಾಡೋಣ. ಸೊ ಯಾರೆಲ್ಲ P S I P C ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ, ಸೊ ನನ್ನ ಚಾನಲಲ್ಲಿ ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಎರಡೂ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯಾದಂತಹ ನೋಟ್ಸ್ಗಳಾಗಿರ್ಬೋದು, ವೀಡಿಯೋಸ್ಗಳನ್ನ ನಾನು ಖಂಡಿತವಾಗ್ಲೂ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋಸ್ನ ನಿಮ್ಮ ಎಲ್ಲ ಪೊಲೀಸ್ ಆಗಬೇಕು ಅನ್ನೋ ಅಂತ ಅಂದ್ಕೊಂಡಿರುವಂತಹ ಸ್ನೇಹಿತರಿಗೆ ಶೇರ್ ಮಾಡಿ, ಅವರು ಕೂಡ ಇವತ್ತಿಂದನೇ ಕೂತ್ಕೊಂಡು ಓದಲಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.